ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ನಮ್ಮ ಡೈಲಿ ವ್ಲಾಗ್ ನೋಡೋಣ, ಶಾರ್ಟ್ಸ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ. ಮತ್ತೆ ಇವತ್ತಿನ ದಿನ ಏನಾಗ್ತದ? ಇವತ್ತ ಯಾವ ವಾರ ಗೊತ್ತಾ? ಇವತ್ತ ಬುಧವಾರ. ಇವತ್ತಿನ ದಿನ ಒಳಗ ನಾ ಏನೇನ್ ಮಾಡ್ತೀನಲ್ಲ ನೋಡಕ್ ನೀವು ರೆಡಿ ಇದೀರಲ್ಲ? ರೆಡಿ ಇದ್ರೆ ನನ್ನ ಜೊತೆ ನಡೀರಿ ಹೋಗೋಣ. ಶುಭೋದಯ. ಬೆಳಿಗ್ಗೆ ಬೆಳಿಗ್ಗೆ ಎದ್ದಾಗ ಎಲ್ಲರಿಗೂ, ಎಲ್ಲ ಪಕ್ಷಿಗಳಿಗೆ ನಾನು ಊಟ ರೆಡಿ ಮಾಡ್ತಾಯಿದ್ದೀನಿ. ಇದೆಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ ನೋಡಿ, ಏನೇನು ಹಾಕ್ತಾಯಿದ್ದೀನಿ ಅದಕ್ಕೆಲ್ಲ. ಬಾಳೆಹಣ್ಣು ಇತ್ತು, ಇದು ಸೇವಿದೆ, ಮೆತ್ತಗೆ ಅನ್ನ ಇದೆ, ಮತ್ತು ಇದೊಂದು ಸ್ವಲ್ಪ ಚಗಲಿ ತೊಗೊಂಬಂದಿದ್ದಿದೆ. ಒಂದು ಸ್ವಲ್ಪ ಎಲ್ಲ ಇಡು, ನಾನು ಏನೇನು ತಿಂತಾವ. ಫಸ್ಟ್ ಟೈಮ್ ಎಲ್ಲ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಊಟಕ್ಕೆ ಇಟ್ಟಿದ್ದೀನಿ, ನೀರು ಇಟ್ಟಿದ್ದೀನಿ. ಊಟ ಮಾಡಲಿ ಎಲ್ಲರೂ ಇಷ್ಟಪಟ್ಟು. ಚಿನ್ನೂ ಬೇಗ ಎದ್ದ ಸ್ಟಾರ್ಟ್ ಮಾಡ್ಯಾರ ಕೆಲಸ. ಶಮನ್ನ ಇನ್ನೂ ಏಳುವಲ್ಲ, ಜೋರು ನಿದ್ದೆ ಹೊಡ್ಯತಾನು. ಏನು ಸ್ಟಾರ್ಟ್ ಆಗಿತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ. ಚಾಯ್ ಕುದೀತಾ ಇದೆ, ಮತ್ತು ಅಲಸಂದಿ ಕಾಳು ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ. ಚಪಾತಿ ಮಾಡೋದಿದೆ, ಹಾಲು ಕಾಶಿ ಆಯಿತು. ಚಿನ್ನೂ ಸ್ವಲ್ಪ ಏನು ತಿಂತಾರೆ ನೋಡೋನು. ರಾತ್ರಿನೂ ಸ್ವಲ್ಪ ತಿಂದಾರ. ಸ್ಟಾರ್ಟ್ ಮಾಡ್ಬೇಕಿನಿ ಇಲ್ಲಿ ಸ್ವಲ್ಪ ತಿಂದರೆ ರಾತ್ರಿ ಯಾಕೋ. ಬೆಳಕಾಗೈತೆ. ಕೋಗಿಲೆ ಕುಹು ಕುಹು ಅಂತ ಕೂಗ್ತಾ ಇತ್ತು. ಕೂಗ್ತಾ ಇದೆ ಬೆಳಿಗ್ಗೆ ಬೆಳಿಗ್ಗೆ ಕೋಳಿ ಕೋಗಿಲೆ. ಕೋಗಿಲೆದ ಆವಾಜ್ ಕೇಳಿಸ್ತಾ ಇದೆ ನಿಮಗೆ? ಇಲ್ಲಿ ನೋಡಿ, ನಾನು ಎಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಾನು ಹೊರಗಡೆ ಹೋಗ್ತಾ ಇಲ್ಲ. ನನ್ ಅಲ್ಲಿ ನೋಡಿ, ಎರಡು ಸ್ಕ್ವೀರಲ್ಲಿ. ಚಿನ್ನು, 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 ಬರೀಲಿ. ಇಲ್ಲಿ ನೋಡಿ, ಸ್ಕ್ವೀರಲ್ಲಿ ಹೆಂಗೆ ಮಾಡತೈತಲ್ಲಿ. ಅನ್ನ ತಿನ್ನತೈತೆ. ನಾನು ನಿಮಗೆ ವಿಡಿಯೋ ಅಲ್ಲಿ ಹೋಗಿ ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ, ಮತ್ತು ಹೋಗ್ತಾವಂತ ಹೇಳಿ ನಾನು ನಿಮ್ಗೆ ನಮ್ಮ ಕ್ಯಾಮೆರಾ ಒಳಗಿಂದ ತೋರಿಸ್ತಾ ಇದ್ದೀನಿ ನಿಮ್ಗೆ. ಹಿಂಗೆ ಊಟ ಮಾಡ್ತಾ ಇದ್ದಾವೆ ನೋಡಿ ಇಲ್ಲಿ. ನೋಡಿ ಎಷ್ಟು ಖುಷಿ ಆಗತ್ತದ. ನನ್ನ ಖುಷಿ ಇಲ್ಲೇ ಅದ ನೋಡಿ. ಎರಡು ಸ್ಕ್ವೀರಲ್ನು ಆಟ ಆಡತ್ತಾವ, ಅವು ಬರಕ್ಕೆ ತಯಾರಾಗತ್ತಾವ ಊಟಕ್ಕೆ. ನೋಡಲ್ಲಿ ಬರೀಲಿ ರೀ.
ಪಪ್ಪ ಕರು ನೀರ್ಕೊ ನಾವು.
ಸಾಕು, ವಿಡಿಯೋ ಬಂದ್ ಮಾಡು.
ಅಲ್ಲಿ ನೋಡು, ಅಲ್ಲಿ ಇಲ್ಲಿ ಕೂತೈತೆ ನೋಡು, ಅದು ನಮ್ಮ ಮನೆ ಕಡೆ ಮುಂದೆ ಕೂತೈತೆ. ಕಾಣಿಸತೈತಿ ಸ್ಕ್ವಿರಲ್? ಸ್ಕ್ವಿರಲ್ ನೋಡಿ. ನಾನು ನಿಮಗೆ ಕ್ಯಾಮೆರಾ
ಬೇಕಾಗತ್ತೆ ಅದಕ್ಕೂ.
ಅನ್ನ ತಿನ್ನತೈತೆ ನೋಡಿ, ಎರಡು ಕೈಯಾಗ ಹಿಡ್ಕೊಂಡು ಹೆಂಗೆ ತಿನ್ನತೈತೆ ನೋಡಿ. ಅಲ್ಲಿ ನೋಡಿ. ಬಂದ್ರೆ ಎಲ್ಲರೂ ಊಟಕ್ಕೆ ಊಟ ಮಾಡ್ತಾ ಇದ್ದೀರಾ? ಮಾಡಿ ಮಾಡಿ. ನನ್ನ ಗುಬ್ಬಿ ಹೆಂಗೆ ಕೂತಾರ ನೋಡಿ ಇಲ್ಲಿ ನೋಡ್ಕೋತ. ಅವ್ರಿಗೆ ಚಳಿ ಆಗತ್ತದ ಬೆಳಿಗ್ಗೆ, ಪಾಪ ಬೇಗ ಎದ್ದಾರ ಅವ್ರು. ಇಲ್ಲಿ ನೋಡಿ. ಬೆಳಿಗ್ಗೆ ಎದ್ಕೊಂಡು ಏನು ಶುರು ಮಾಡಿದಾರೆ ನೋಡಿ. ಇದೆಲ್ಲ ಪಕ್ಷಿಗಳಿಗೆ ಕಟ್ ಮಾಡಿ ಇಡತ್ತಾರ ಊಟ ಅವರಿಗೆ. ಮತ್ತು ಅದು ಕಲ್ಲಂಗಡಿ ಚಲೋ ಇದೆನಾ? ಯಾವ್ದು ಯಾವ ಚಲೋ ಐತಿ? ಇದಾ? ಇದು ಕಟ್ ಮಾಡಿ ಇಟ್ಟಿದ್ದೀರಾ?
ಇವೆಲ್ಲ ಮ್ಯಾಗಿನ ತೆಗೆದಿದ್ದೀನಿ.
ಹಾಂ, ಓಕೆ ಓಕೆ, ಆಯಿತು. ಸಣ್ಣ ಸಣ್ಣ ಪೀಸ್ ಮಾಡತ್ತಾರ ಅದಕ್ಕೆ. ಏನು ತಲಿ ತಲಿ ಹಿಂಗೆ ಮಾಡ್ತಾರೆ ನೋಡಿ. ಚಿನ್ನು ಅಂದ್ರೆ ಸ್ಪೆಷಲ್. ಇವ ಹಣ್ಣು ತಿನ್ನೋ ಬರ್ತದೆ ನಾವು. ಚಿನ್ನು ಅವ್ರಿಗೆ ಊಟ ಹಾಕಕ್ಕೆ ಹೋಗಿದಾರೆ ನೋಡಿ ಇಲ್ಲಿ. ರೀ, ಎಲ್ಲ ಒಂದ್ರಾಗೂ ಮಿಕ್ಸ್ ಮಾಡಬೇಡಿ ಅನ್ನ ಒಳಗೆ. ಬರೀಗ ತಿಂತಾವು. ಹ್ಞೂ, ಬರ್ರಿ. 8:30 ಆಯಿತು. ಗುಬ್ಬಿ 9 ಗಂಟೆಗೆ ಅಂದ್ರೆ ಹೋಗಾಕಿದ ಅಂತ ಇವಾಗ ಸ್ಕೂಟಿ ತೊಗೊಂಡು ಹೋಗ್ತಾಳು. ಮತ್ತು ಇಲ್ಲಿ ನೋಡಿ, ನಾನು ನೋಡಾಕ ನನ್ನ ಕಣ್ಮುಂದೆ ಹಿಂಗೆ ಇಲ್ಲೇ ಎಲ್ಲ ನೀರು, ಅದು ಇದು, ಹಣ್ಣು, ಕಲ್ಲಂಗಡಿ ಚಿನ್ನು ಕಟ್ ಮಾಡಿಟ್ಟಾರೆ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಬಿಟ್ಟೇವೆ ಇಲ್ಲಿ. ಮತ್ತು ನಾನು ಏನು ಮಾಡ್ತಾಯಿದ್ದೀನಿ ತೋರಿಸ್ತೀನಿ ರೀ. ಡೈಲಿ ವ್ಲಾಗ್ ಬಂದೈತಿ. ನನ್ನ ವ್ಲಾಗ್ ನೋಡ್ಕೊಂತ ಅಲಸಂದಿ ಕಾಳು ಕುದಿಸ್ದೆ ಬೆಳಿಗ್ಗೆ. ಬೆಳಿಗ್ಗೆ ಈರುಳ್ಳಿ ಯಾರು ತಿನ್ನಲ್ಲ ಅಂತ ಹೇಳಿ ಅದಕ್ಕೆ ಈರುಳ್ಳಿ ಪೇಸ್ಟ್ ಮಾಡಿ, ಈರುಳ್ಳಿ ಪೇಸ್ಟ್ ಹಾಕಿ ಕುಕ್ಕರನು ರೆಡಿ ಐತಿ ಈಗ ಒಗ್ಗರಣೆಗೆ. ಶಾಂಭವಿಗೆ ಒಂದು ಸ್ವಲ್ಪ ಅಲಸಂದಿ ಕಾಳು ಸಾರು ಮಾಡಿದೆ, ಗ್ರೇವಿ ಮತ್ತು ಅನ್ನ. ಚಿನ್ನು ತಿನ್ಸೋಗ್ರಿ ಪಟ್ನ, ಟೈಮ್ ಆಗೈತಿ. ಗೊತ್ತಿದೆ ಕಲಾ ಮಾಧ್ಯಮದಾಗ ಚೆನ್ನಾಗಿ ಮಾಡ್ತಾರೆ ಅವರು. ಅವ್ರದೆಲ್ಲ ಹಿಂಗೆ ವಿಡಿಯೋ ನೋಡ್ಕೊತ ಚಪಾತಿ ಲಟ್ಸೋದು. ಹಾಲು ಕಾಶಿ ಆಯಿತು. ಪಟ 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 ಚಪಾತಿ ಲಟ್ಸ್ಕೊತೀನಿ. ತಿಂಡಿ ಹೊಟ್ಟೆ ತುಂಬ ಗಂಡ ಹೆಂಡತಿ ಜೋಡಿ ಹಕ್ಕಿಗಳು ಕುತ್ಕೊಂಡು ತಿಂಡಿ ಮಾಡ್ತೀವಿ. ಗುಬ್ಬಿ ರೆಡಿನಾ? ಎಲ್ಲ ತೊಗೊಂಡೇನಿಂದ.
ಹಾಲಕ್ಕಿಟ್ಟೆ ನೋಡಿ, ಇನ್ನೂ ಬಂದೇನೇ ಇಲ್ಲ. ಹಾಲು ಮತ್ತು ತಣ್ಣಗಾಯ್ತು, ಕ್ಲೈಮೇಟು ಬೇರೆ ತಂಪದ. ನೋಡಿ, ಚಪಾತಿ ರೆಡಿ ಆಯಿತು ನಮ್ದು. ಮೆತ್ತಗೆ ಮೆತ್ತಗ ಸಾಫ್ಟ್ ಸಾಫ್ಟ್ ಚಪಾತಿ, ಎಲ್ಲರಿಗೂ ನಾನು ಮಾಡಿದ್ದು ಇಷ್ಟ ಆಗುವಂಥ ಚಪಾತಿ. ಬೆಳಿಗ್ಗೆ ಬೆಳಿಗ್ಗೆ ಚಪಾತಿ ಕೆಲಸ ಮುಗೀತು ನಂದು. ಮತ್ತು ಚಿನ್ನನ್ ತಿಂಡಿ ಆಯಿತು, ಅಲಸಂಬಿ ಸಾರು ಮತ್ತು ಬಿಸಿ ಬಿಸಿ ಚಪಾತಿ ಹೊಡೆದ್ರು. ಮತ್ತು ಇಲ್ಲೇನು ಇಟ್ಟಿದ್ದಾರೆ ನೋಡಿ, ಮುಚ್ಕೊಂಡು ತೊಗೊಂಡು ಹೋಗ್ತಾ ಇದ್ರಿ ಚಿನ್ನು. ಏನಿದೆ ಅಂತ ನೋಡ್ತಾ ಇದ್ದೀನಿ ನಾನು, ನನ್ನ ಕೈಯಾಗ ಕಾಣಿಸ್ಲಿಲ್ಲ. ಇಲ್ಲಿ ನೋಡಿದೆ ತೂಗು ಹಾಕಿದ್ದಾರೆ. ಹಿಂಗೆ ಮಾಡ್ತಾರೆ ನೋಡಿ ಐಡಿಯಾಗಳು. ಇದು ನಮ್ಮ ಮನೆಯವರ ಅಕ್ಕ ಅವರು, ನಮ್ಮ ಮೌಸಿಯವ್ರು ಕೊಟ್ಟಿದ್ದ. ಅವ್ರು ನಮ್ಗೆ ತಂದು ಕೊಟ್ಟಿದ್ರು ಅಲ್ಲಿ ಊರಾಗಿಂದ. ಎಷ್ಟು ಚೆನ್ನಾಗಿದೆ. ಇದಕ್ಕೆ ಲ್ಯಾಟಿನ್ ಅಂತ ಅಂತೀವಿ ನಾವು. ಕುಡ್ದು ಹೆಂಗೆ ಮಾಡಿದಾವ ಎಲ್ಲ ಕಾಕಿಗಳೆಲ್ಲ ಬಂದು ನೀರು ಕುಡ್ದು. ಆಮೇಲೆ ಇಲ್ಲಿ ಚಿನ್ನು ಅದಕ್ಕೆ ತಿನ್ನಾಕ ಏನು ಕಟ್ ಮಾಡಿಟ್ಟಿದ್ದಾರೆ ನೋಡಿ. ಮತ್ತಿದು ಆಮೇಲೆ ಇದು ಎಲ್ಲ ನಾನು ಉಳಿದಿತ್ತಲ್ಲ, ಮತ್ತು ಟೋಸ್ಟು ಖಾರ ತೊಗೊಂಬಂದಿರ್ತೀವಲ್ಲ, ಅದರದೆಲ್ಲ ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೆ. ಅವು ಇಷ್ಟಪಟ್ಟು ತಿಂದಾವ.
ಅದೆಲ್ಲ ಕಳ್ಳ ಐತ್ ನೋಡಿದು.
ಅಪ್ಪನ ಹಾಂ.
ಎಲ್ಲ ಕಳ್ಳ ಐತೆ, ಡಿಸ್ಚಾರ್ಜ್ ಐತ್ ನೋಡು.
ಅದೇ ಅಲ್ಲಿ ಸ್ವಲ್ಪ ಸಿಮೆಂಟ್ ಹಾಕಿ, ಸಿಮೆಂಟ್ ತೊಗೊಂಡಾರಲ್ಲಪ್ಪ.
ನೋಡಿ.
ಅದೇ.
ಅಲ್ಲೆಲ್ಲ
ಹ್ಞೂ, ಗುಡ್ ಮಾರ್ನಿಂಗ್. ಇಲ್ಲೂ ಸ್ಟಾರ್ಟ್ ಆಗದ ಕೆಲಸ.
ಮಾಡೋ ಕೆಲಸ ಮಾಡೋಕೆ.
12 ಗಂಟೆ ಆಗ್ಲಿಕ್ಕೆ ಬಂದದ, ನಂದು ಇನ್ನೂ ತಿಂಡಿ ಆಗಿಲ್ಲ. ಆರ್ಟಿಸ್ಟ್ ಅವ್ರು ಬಂದಾರೆ, ಮತ್ತು ಅವರಿಗೆ ಚಹಾ ಮಾಡ್ಕೊಡೋಣ ಅಂತ ಹೇಳಿ. ಆಮೇಲೆ ಬ್ಲ್ಯಾಕ್ ಚಹಾ ವಿಕ್ಕಿಗೆ. ಮತ್ತು ನಾನು ಪಟ್ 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 ತಿಂಡಿ ಮಾಡ್ಕೋತೀನಿ ಮತ್ತು ಎಲ್ಲ ಕೆಲಸ ಮುಗಿಸ್ಕೋತೀನಿ. ಮತ್ತೊಂದು ಸರ್ಪ್ರೈಸ್ ಏನಂದ, ಚಿನ್ಮೂರಿ ಭಟಿ ಒಂದು ತೆಗೆದು ಕೊಡ್ಬೇಕು ನಿಂಗೆ. ನಾನು ತಿಂಡಿ ಮಾಡ್ತಾ ಇದ್ದೀನಿ ಈಗ. ಚಪಾತಿ ಮತ್ತು ಪಲ್ಯ, ಅಲಸಂದಿ ಪಲ್ಯ ನಂಗೆ ಭಾಳ ಇಷ್ಟ ಆಗ್ತದೆ. ಒಂದೆರಡು ಚಪಾತಿ ಹೊಡಿತೀನಿ, ಹಶು ಆಗೋದು ಭಾಳ. ತಿಂಡಿ ಮಾಡಿಲ್ಲ ಏನಿಲ್ಲ, 12 ಗಂಟೆ ಆಯ್ತು ಈಗ. ಅದಕ್ಕೆ ಮತ್ತೆ ಸ್ವಲ್ಪ ಸರ್ಪ್ರೈಸ್ಗಳದಾವ, ಆಮೇಲೆ ಹೇಳ್ತೀನಿ ನಾನು ನಿಮ್ಗೆ. ಚಿನ್ನು ಬಂದ್ಮೇಲೆ ನಿಮ್ಗೆ ಹೇಳ್ತಾರ ಏನಂತ. ತಿಂಡಿ ಮಾಡ್ಕೋತೀನಿ. ಬಿ ಎಲ್ಲಿದಿ? ಬೇಗ ಬಂದಿ. ಏನು ಆವಾಜ್ ಅದ ಹಂಗ್ಯಾಕ? आज काय सगळे सायलेंट एकदम सिरियस ना काम करायला, कोण पण काय पिट्ट करून बोले ना. हा.
ಏನಂತ ಇದ್ರು? ಎಲ್ಲರೂ ಆರಾಮದಾರ? ನಿಂಗೇನು ಕೇಳಿದ್ರ? ನಾವು ಬಂದ್ರಿ. 3 ಗಂಟೆ ಆಗ್ಲಿಕ್ಕೆ ಬಂದದ. ಚಿನ್ನು ಇನ್ನೂ ಬಂದಿಲ್ಲ. ಚಿನ್ನು ನೋಡಿದ್ರ 3 ಗಂಟೆ ಆಗ್ಲಿಕ್ಕೆ ಬಂದದ, ಹೋಗಿದಾರ, ಇನ್ನೂ ಬಂದಿಲ್ಲ ಏನಿಲ್ಲ. ಮದ್ವಿಗೆ ಹೋಗಿ ಅಕ್ಕಿ ಕಾಳು ಹಾಕಿ ಬರ್ತೀನಿ, ಊಟ ಮಾಡಲ್ಲ ಅಂತ ಹೇಳ್ಯಾರ. ಹಿಂಗೆ ಮಾಡ್ತಾರೆ ನೋಡಿ. ಹಿಂಗೆ ಮಾಡಿದ್ರೆ ಎಷ್ಟೊಂದು ಟೆನ್ಷನ್ ಆಗ್ತೈತೆ ನಂಗಂತೂ. ಕೇಳೋದನ್ನೇ ಇಲ್ಲ ಮಾತ ಏನಿಲ್ಲ. ಮದ್ವೆಗೆ ಹೋಗ್ಬೇಡ್ರಿ ಅಂದ್ರೂ ಕೇಳಲ್ಲ. ಅಕ್ಕಿ ಕಾಳು ಹೋಗೋದು ಬರ್ತೇನೆ, ಆಯರ್ ಕೊಟ್ಟು ಬರ್ತೇನೆ ಅಂತ ಇಷ್ಟು ಲೇಟ್ ಮಾಡ್ಕೊತ ಕೂಡ್ತಾರೆ. ಮತ್ತು ನಾವು ಸ್ವಲ್ಪ ಮತ್ತೆ ಏನೋ ಕೆಲಸ ತೆಗ್ದಿದ್ದೀವಿ. ಅದು ಆಮೇಲೆ ಚಿನ್ನು ಬಂದ್ಮೇಲೆ ನಿಮ್ಗೆ ಹೇಳ್ತಾರೆ. ಈಗ ನಾನು ಸಮೂಹ ಸ್ವಲ್ಪ ರಾಗಿ ದೋಸೆ ಮಾಡೋಣ ಅಂತ ಇದ್ದೀನಿ. ಆಕಿ ಸ್ವಲ್ಪ ರಾಗಿ ಹಿಟ್ಟದ, ರಾಗಿ ದೋಸೆ ಮಾಡಿ ಕೊಡ್ತೀನಿ. ಮತ್ತು ಹಾಲು ಕಾಸ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ತೋರಿಸ್ತೀನಿ. ಹಾಲು ಕಾಸತ್ತೀನಿ, ಸಾರು ಚೆನ್ನಾಗಿ ಬಿಸಿ ಮಾಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಬಾಸ್ಮತಿ ಅನ್ನ ಇದೆ ಇಲ್ಲಿ. ಮತ್ತು ಸ್ವಲ್ಪ ಪಟ್ ಪಟ್ ಪಟ ರಾಗಿ ಇದೆ, ಸಮೂಹ ಮಾಡಿದ್ದೈತಲ್ಲ ಅದು ಹಿಟ್ಟು, ಅದು ಸ್ವಲ್ಪ ದೋಸೆ ಮಾಡ್ಕೊಡ್ತೇನೆ, ತಿಂತಾಳ. ಚಪಾತಿನೂ ತಿಂದಿದ್ದೀನಿ, ಭಾಳ ನೀರಡಿಕೆ ಆಗ್ತಾ ಇದಾವ. ನೀವು ಮನೆ ಒಳಗೆ ಚಪಾತಿ ಮಾಡ್ತೀರಾ? ಏನು ದೋಸೆ ಇಡ್ಲಿ ಮಾಡ್ತೀರಾ? ಏನು ರಾಗಿ ಮುದ್ದೆ ಮಾಡ್ತೀರಾ? ಏನು ಅನ್ನನ ತಿಂತೀರಾ? ಏನಾದರೂ ಕಮೆಂಟ್ ಮಾಡಿ. ಮಾತು ದೋಸೆ ಮತ್ತು ಕೊಡಲಿ. ಅವಳಿಗೆ ದೋಸೆ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ರಾಗಿ ದೋಸೆ ತಿಂತಾ ಇದ್ದಾಳೆ ಅವಳು. ಮತ್ತು ಅದು ಅಲಸಂದಿ ಜೊತೆ ತಿನ್ನತ್ತಾಳಕಿಗೆ ಭಾಳ ಇಷ್ಟ ಆಗೈತೆ ನೋಡಿ. ದೋಸೆ ರೆಡಿ ಮಾಡ್ಕೊಡ್ತಾ ಇದ್ದೀನಿ ಅವಳಿಗೆ. ಇಷ್ಟಪಟ್ಟು ತಿಂತಾಳೆ ಅವಳು ದೋಸೆ. ಹಿಂಗೆ ಮಾಡಿಕೊಟ್ಟೆ ಅಂತಂದ್ರೆ, ರಾಗಿ ದೋಸೆ ಅಂತಂದ್ರೆ ಹಿಂಗಾಗ್ತಾವೆ ಇವು. ಇದಕ್ಕೆ ನಾನು ಈ ತವೆಗೆ ಎಣ್ಣೆ ಹಚ್ಚಲ್ಲ, ಏನಿಲ್ಲ. ಹಂಗೆ ಈ ರೀತಿ ಆಕಿ ಡ್ರೈ ದೋಸೆ ಮಾಡಿಕೊಟ್ಟೆ. ಆಕಿ ಜಾಸ್ತಿ ಎಣ್ಣೆ ತುಪ್ಪ ಜಿಡ್ಡು ಇರೋದು ಯಾವುದೂ ಇಷ್ಟ ಆಗಲ್ಲ. ಮೊಸರು ಅದೆಲ್ಲ ತಿನ್ನೋದನ್ನೇ ಇಲ್ಲ ಅವಳು. ಅವಳು ತಿನ್ನೋದು ಇಂಥ ಡ್ರೈ ಡ್ರೈ ನೋಡಿ, ಪಾಪಡ್ ಥರ ಇದ್ದಾನೆ ನೋಡಿ. ಅವನ ಅಭ್ಯಾಸದ ಒತ್ತಡ ಒಳಗೂ ಎಷ್ಟೊಂದು ಇಂಟ್ರೆಸ್ಟ್ ಅವನಿಗೆ ಇದೆಲ್ಲ. ಪಟ ಪಟ ಆವಾಜ್ ಬರ್ತಾ ಇದೆ ನಿಮ್ಗೆ ಕೇಳಿಸಲ್ಲ. ಸ್ವಲ್ಪ ಎಲ್ಲ ತೆಗೆದು ಇಟ್ಬಿಡೋಣ ಈಗ. ಅವೇನು ತಿನ್ನಲ್ಲ ಈಗ. ತೆಗೆದು ಮಾಡಿಟ್ಟೆ ಅಂತಂದ್ರೆ. ಚಿನ್ನನು ಫೋನ್ ಮಾಡಿದ್ರು, ಮೊಸರನ್ನ ತಿಂದ್ರೆ ಅಂತ ನೋಡಿ. ಅಲ್ಲಿ ಸ್ವಲ್ಪ ಮೊಸರನ್ನ ತಿಂದು ಮತ್ತು ಆಫೀಸ್ ಕೆಲಸ ಅದ, ಸ್ವಲ್ಪ ಮುಗಿಸ್ಕೊಂಡು 1 ಅವರ್ ಒಳಗೆ ಬರ್ತೇನೆ ಅಂತ ಹೇಳ್ಯಾರ. ಆಯ್ತು ಬನ್ನಿ ಅಂತ ಹೇಳಿದ್ದೀನಿ ನಾನು. ಈಗ 4 ಗಂಟೆ ಇವ್ರಿಗಾಗೈತಿ. ಚಾಯ್ ಅದು ಮಾಡ್ಕೊಡ್ತೀನಿ. ಮತ್ತು ನನ್ನ ಕೆಲಸ ಅದಾವ, ಸರ್ಪ್ರೈಸ್ ಅದ. ಆಮೇಲೆ ನಿಮ್ಗೆ ಚಿನ್ನು ಹೇಳ್ತಾರೆ ಬಂದಮೇಲೆ ಏನು ಸರ್ಪ್ರೈಸ್ ನೋಡಿ ಅಂತೆ. ಚಾಯ್ ಮಾಡಿದ್ದೀನಿ. ಮತ್ತು ಸ್ವಲ್ಪ ಬೇಳದ ಚೂಡ ಒಗ್ಗರಣೆ ಹಾಕ್ತೀನಿ. ಎಲ್ಲರಿಗೂ ಸ್ವಲ್ಪ ಅವ್ರಿಗೂ ತಿನ್ನಕ್ಕೆ ಕೊಟ್ಟ ಆಮೇಲೆ ನಾವು ಸ್ವಲ್ಪ ತಿಂತೀವಿ. ಚಿನ್ನನು ಫೋನ್ ಮಾಡಿದ್ರು, ಬರ್ತಾ ಇದ್ದಾರಂತೆ ಈಗ. ಹೇಳ್ತಾರೆ ನಿಮಗೆ ನಾವು ಏನೇನು ಮಾಡ್ತಾ ಇದ್ದೀವಿ ಸರ್ಪ್ರೈಸ್ ನಿಮ್ಗೆ. ಚೂಡ ಒಗ್ಗರಣೆ ಹಾಕಿ ರೆಡಿ ಆಯಿತು ಬೇಳೆ ಮಾಡಾಕ. ಮತ್ತು ಈಗ ನಾನು ಹಿಂಗೆ ಮಾಡಿಟ್ಬಿಡ್ತೀನಿ ಮಕ್ಳಿಗೆ ತಿನ್ಲಿಕ್ಕೆ. ಅವ್ರಿಗೂ ಸ್ವಲ್ಪ ಪ್ಲೇಟ್ ಒಳಗೆ ಹಾಕೊಟ್ಟೆ ಅಂದ್ರೆ ಇಷ್ಟಪಟ್ಟು ತಿಂತಾರೆ. ಮತ್ತು ಚಾಯ್ ಕೊಡ್ತೀನಿ.
ಡಬ್ಬ ಒಳಗೆ ಹಾಕಿಟ್ಬಿಡೋಣ. ಡಬ್ಬ ಇದೆ ಇಲ್ಲಿ. ಥರ ಮಾಡಿದ್ದೀನಿ ಅವರಿಗೆ, ಸ್ವಲ್ಪ ಪಟ್ ಪಟ್ ಕೊಡ್ತೀನಿ. ನಂದು ಭಾಳ ಅಂದ್ರೆ ಭಾಳ ಕೆಲಸ ಅದಾವ. ಏನು ಕೆಲಸ ಅಂತ ಆಮೇಲೆ ನಿಮ್ಗೆ ಹೇಳ್ತೀನಿ, ಸರ್ಪ್ರೈಸ್ ಅದ. ಸ್ವಲ್ಪ ತಿಂತೀನಿ. ಇಲ್ಲಿ ಇಟ್ಕೊಂಡಿದ್ದೀನಿ ಚಿನ್ಮುರಿ. ಶಾಂಭವ್ ಸೊಪ್ಪು ಕೊಡೋಣ, ನೋಡೋಣ ತಿಂತಾಳೆ. ಇವು ಇಲ್ಲಿ ಚಾಯ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಅವ್ರ ಚಾಯ್ ಇಲ್ಲಿ ರೆಡಿ ಅದ. ಮತ್ತು ಶಾಂಭವ್ ಸೊಪ್ಪು ಕೊಡೋಣ, ನಾನು ಸೊಪ್ಪು ತಿಂತೀನಿ. ಬನ್ನಿ. ಅವಳಿಗೆ ಭಾಳ ಇಷ್ಟ ಐತಿ, ಸೊಪ್ಪು ಸೊಪ್ಪು ಲೆಮನ್ ತಿನ್ನತಾಳ. ಅವರೇ ಕುತ್ಕೊಂಡು ತಿಂತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ನೀಟಾಗಿ ಮಾಡಿದ್ದಾರೆ. ಪಾಪ ಏನು ಮಾಡ್ಕೊಡ್ ಏನಂದ್ರೂ ಬೇಡ ಮೇಡಮ್, ಯಾಕೆ ನಿಮ್ಗೆ ತ್ರಾಸ ಮಾಡ್ಕೋತೀರಿ ಅಂತಾರೆ. ಈಗಿನ ಜನ್ರೇಷನ್ ಹಿಂಗಿರ್ತದೆ ನೋಡಿ. ಎಷ್ಟು ಖುಷಿ ಆಗತ್ತದ, ಪ್ರೀತಿಯಿಂದ ತಿಂತಾ ಇದ್ದಾರೆ ಅವ್ರು. ಹೆಂಗೆ ಗಪ್ಚುಪ್ ಬಂದಿದ್ದಾರೆ, ಗಪ್ಚುಪ್ ಬಂದೆ ಇಲ್ಲಿ ಎಲ್ಲ ನೋಡ್ತಾ ಇದ್ದಾರೆ ನೋಡಿ. ಬನ್ನಿ ಮನೆಗೆ. ಚಾಯ್ ಕೊಡು, ಸ್ವಲ್ಪ ಕೊಡ್ತೀನಿ. ನಾನು ಸ್ವಲ್ಪ ಹೊತ್ತು ಹೊಡ್ಯಾತೇನೆ, ಹಂಗೆ ಹೊಟ್ಟೆ ತುಂಬ ತಿಂತಾ ಇದ್ದೀನಿ. ತಿಂತಾರೆ ಆರಾಮಾಗಿ. ಕೊಡೋಣ ಅವರಿಗೆ. ಅಮೃತ,
ಹ್ಞೂ.
ಚಲೋ ಹೆಂಗಾಯ್ತು ಮದ್ವೆ?
ಮನೆ ಚಲೋ, ಭಾಳ ಜನ.
ಹೌದು, ದೊಡ್ಡ ಪ್ರಮಾಣ ಮಾಡ್ಯಾರ ಇನ್ನು. ಚಲೋ ಆಯ್ತು ಬಿಡು.
ಹ್ಞೂ, ಅದು ಏನು ಕೊಟ್ಟರು? ಅಯ್ಯರ್ ಕೊಟ್ಟರು.
ಹೌದಾ?
ಹ್ಞೂ.
ಅದ ನಿಮ್ದು ಫೋನು ಬರಲಿಲ್ಲ, ಏನಿಲ್ಲ. ಭಾಳ ತನಕ ಫೋನ್ ಹಚ್ಚಿದ್ವಿ ನಿಮ್ಗೆ, ಫೋನೇ ಎಬ್ಬಿಸ್ಲಿಲ್ಲ ನೀವು.
ಹ್ಞೂ.
ಇನ್ನು ನೆಟ್ವರ್ಕ್ ಇಲ್ಲ ಏನಾಯಿತು ಗೊತ್ತಿಲ್ಲ. ಆಮೇಲೆ ಮತ್ತು ಚಿನ್ನು, ಬೆಳಿಗ್ಗೆಯಿಂದ ನಾ ಸರ್ಪ್ರೈಸ್ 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 ಅಂತ ಹೇಳಿ ಒಂದು 100 ಸಾರಿ ಹೇಳಿದ್ದೀನಿ. ಏನು ಸರ್ಪ್ರೈಸ್ ಐತಿ?
ನೀವು ಹೇಳಿದ ಸರ್ಪ್ರೈಸ್ ಅಂತ.
ನಾ ಹೇಳಿದ್ದೀನಿ ಇವರಿಗೆಲ್ಲ, ಅಭಿಮಾನಿ ದೇವರಿಗೆ ಎಲ್ಲರಿಗೂ ಬೆಳಿಗ್ಗೆದಿಂದ ವಿಡಿಯೋ ಸ್ಟಾರ್ಟ್ ಆದಾಗಿಂದ ಹೇಳಿದ್ದೀನಿ.
ಹೌದಾ?
ನಾವೇನು ಸರ್ಪ್ರೈಸ್ ಮಾಡ್ತಾ ಇದ್ದೀವಿ?
ಅಂದರೆ ನಾವು ಬೆಂಗಳೂರಿಗೆ ಹೋಗೋದು ಸರ್ಪ್ರೈಸಾ ಹೇಗೆ? ಹಾಂ, ಸೊ ಅಂದರೆ
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ ನಿಮ್ಗೆ, ನನ್ನ ಕೆಲಸ ಭಾಳ ಅದಾವ, ಬೇಡ ಚಿನ್ನು, ನಾವು ನೀವು ಅಷ್ಟು ಹೋಗಿ ಬರ್ರಿ ಅಂದ್ರೆ ಯಾಕೆ ಕೇಳ್ತಾ ಇಲ್ಲ?
ಯಾಕೆ ಕೇಳ್ತಾ ಇಲ್ಲ ಅಂತಂದರೆ, ಇದೇನು ಟ್ರೈನಿಂಗ್ ಇದೆಯಲ್ಲ, ಈ ಟ್ರೈನಿಂಗ್ ಕೇವಲ ನಿವೃತ್ತಿಯಾಗಲಿರುವ ಅಧಿಕಾರಿಗಳಿಗೆ ಮಾತ್ರ.
ಹ್ಞೂ. ಹಾಂ.
ನಿವೃತ್ತಿ ಅಂದರೆ ಇದು 2025ನೇ ಇಶ್ಯೂ ಒಳಗೆ ಯಾರ್ಯಾರು ನಿವೃತ್ತಿ ಆಗ್ತಾ ಇದ್ದಾರಲ್ಲ, ಆ ನಿವೃತ್ತಿಯಾಗಲಿರುವ ಅಧಿಕಾರಿಗಳು ಅವರ ಧರ್ಮ ಪತ್ನಿಯವ್ರ ಜೊತೆಗೆ ಬಂದು ಈ ಟ್ರೈನಿಂಗ್ ಅಟೆಂಡ್ ಮಾಡ್ಬೇಕಂತೇಳಿ ರೂಲ್ಸ್ ಇದೆ.
ಹಾಂ.
ಅದು ಟ್ರೈನಿಂಗ್ ಭಾಳ ದಿವಸ ಇಲ್ಲ, ಬರೀ 2 ದಿವಸ.
ಹ್ಞೂ.
ಸೊ ನಿವೃತ್ತಿ ಆದ ನಂತರ, ಆಫ್ಟರ್ ರಿಟೈರ್ಮೆಂಟ್ ನಾವು ಲೈಫನ್ನು ಹೆಂಗೆ ರೂಪಿಸ್ಕೊಳ್ಬೇಕು, ಹೆಂಗನ ಅದನ್ನು ಸದುಪಯೋಗ ಮಾಡ್ಕೋಬೇಕು, ಆಮೇಲೆ ನಮಗೆ ಬಂದಂತಹ ಹಣಕಾಸಿನ ವ್ಯವಸ್ಥೆಗಳನ್ನು ಯಾವ ರೀತಿ ನಾವು ಸದುಪಯೋಗ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ತಿಳುವಳಿಕೆ ಮಾಹಿತಿ ಕೊಡ್ತಾರೆ.
ಹ್ಞೂ. ಹ್ಞೂ.
ಸೊ ಬಹಳ ಒಳ್ಳೆಯ ಟ್ರೈನಿಂಗ್ ಇದೆ. ಸೊ ಅದಕ್ಕೆ ಮನೆಯೊಳಗೆ ಅಡಚಣೆ ಇದೆ, ಹೋಗ್ಲಿಕ್ಕೆ ಆಗೋದಿಲ್ಲ ನಿಜ. ಕೆಲಸಗಾರರಿದ್ದಾರೆ, ಮಕ್ಕಳು ಇಬ್ಬರು ಕಾಲೇಜ್ಗೆ ಹೋಗ್ತಾ ಇದ್ದಾರೆ.
ಹ್ಞೂ. ಅದೇ ಎಕ್ಸಾಮ್, ಅಪ್ಪಂದ ಎಕ್ಸಾಮ್ ತಯಾರಿ ಅದ.
ಅಡೆತಡೆಗಳು ಇದ್ದರೂ ಕೂಡ. ಸೊ ಅದಕ್ಕೆ ಮತ್ತೆ ನಾವು ಆ ಕಡೆ ಈ ಕಡೆ ಸುತ್ತಾಡ್ಲಿಕ್ಕೆ ಏನು ಟೈಮ್ ಇಲ್ಲ.
ಅವ್ನು ತಯಾರಿ ಮಾಡ್ಕೋತಾ ಇದ್ದಾನ. ಮತ್ತೆ
ಸುಮ್ಮನೆ ಹೋಗೋದು, ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಟ್ರೈನಿಂಗ್ ಇರ್ತದೆ. ಟ್ರೈನಿಂಗ್ ಅಟೆಂಡ್ ಮಾಡೋದು 2 ದಿವಸ. ಮತ್ತು ಸೇಮ್ ಡೇ ಮತ್ತೆ ಫ್ರೈಡೇ ಟ್ರೈನಿಂಗ್ ಮುಗೀತದ ಸಾಯಂಕಾಲ 5-6 ಗಂಟೆಗೆ.
ಹ್ಞೂ.
ಸೊ ಸಾಯಂಕಾಲ 5-6 ಗಂಟೆಗೆ ನಂತರ ರಾತ್ರಿ ಊಟದ ನಂತರ ಬಸ್ ನಾವು ಬುಕ್ ಮಾಡಿದ್ದೀವಿ.
ಹ್ಞೂ.
ಮರಳಿ ಪ್ರಯಾಣ ಮತ್ತು ಬೆಳಗಾವಿ ಬಂದುಬಿಡ್ತೀವಿ.
ಓಕೆ, ಹಾಗೆ ಮಾಡೋಣ.
ಓನ್ಲಿ 2
ಇವ್ರ ನಾನು ಹೇಳಿದ್ದೆ ಅಲ್ಲ ನಿಮ್ಗೆ ಸರ್ಪ್ರೈಸ್ ಅಂದ್ರೆ ಇದೇ ಸರ್ಪ್ರೈಸ್ ಇದೆ. ಸಡನ್ ಆಗಿ ನಾವು ಇವರು ಟಿಕೆಟ್ ನಂದು ಬುಕ್ ಮಾಡಿಬಿಟ್ಟಿದ್ದಾರೆ. ನನ್ಗೆ ಗೊತ್ತಿರಲಿಲ್ಲ ಟಿಕೆಟ್ ಬುಕ್ ಮಾಡೋದು. ಇಲ್ಲ ನಡಿ ನೀನು ಹೋಗೋಣ ಅಂತ ಹೇಳಿ ನಾನು ಎಷ್ಟು ಒತ್ತಾಯ ಮಾಡಿದೆ ಕೇಳಲಿಲ್ಲ. ಇರಲಿ ಪರವಾಗಿಲ್ಲ, ಮತ್ತು ಮಕ್ಕಳು ಎಲ್ಲ ನಿಭಾಯಿಸಕ್ಕೆ ಅವರು ಕಲ್ಕೋತಾರ, ಕೆಲಸನೂ ಅವ್ರು ಮಾಡಿ ಹೋಗ್ತಾರಂತೆ. ಆಮೇಲೆ ನಾವು ಮುಂದಿಂದ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ ನಿಮ್ದು, ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ ನನ್ನ ಜರ್ನಿ. ಏನೇನಾಗ್ತದ, ನಾವು ಬೆಂಗಳೂರಿಗೆ ಹೆಂಗೆ ಹೆಂಗೆ ಹೋಗ್ತೀವಿ, ಏನೇನಾಗ್ತದ ನೀವು ನೋಡಕ್ಕೆ ರೆಡಿ ಇದ್ರೆ ಅಂದರೆ ನೆಕ್ಸ್ಟ್ ವಿಡಿಯೋ ನೋಡ್ರಿ. ಮತ್ತು ಇವಾಗ ನಾವು ಈ ವಿಡಿಯೋನ ಇಲ್ಲೇ ಮುಗಿಸಿ ಮತ್ತೆ ಎಡಿಟಿಂಗ್ ಮಾಡಿ ನನಗೆ ಡೌನ್ಲೋಡ್ ಮಾಡಿ ಇದು ವಿಡಿಯೋ ಬಿಡೋದದ. ಈಗ ಈ ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಧನ್ಯವಾದ. ಮತ್ತೆ ವಿಡಿಯೋ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡಿ. ಮತ್ತೆ ಈ ಕ್ಷಣ ನಿಮ್ದದ, ಅದಕ್ಕೆ ನಾನು ಏನು ಹೇಳಿದ್ದೀನಿ ನಿಮ್ಗೆ, ಎಂಜಾಯ್ ಮಾಡ್ರಿ. ಮತ್ತೆ ಹೇಳ್ರಿ, ಟೈಮ್ ಆಗದ, ಟೈಮ್ ಎಲ್ಲಿ ಅದ ನಿಮ್ಮ ಹತ್ರ?
ಪ್ಯಾಕಿಂಗ್ ಎಲ್ಲ ಆಗಿದೆಯಲ್ಲ? ಹಾಂ, ಮತ್ತೆ ನಿಮ್ಗೆ ಬೆಳಗ್ಗೆ ಮಾಡೋದು ಹೇಳಿದ್ನಲ್ಲ, ಪ್ಯಾಕಿಂಗ್ ಎಲ್ಲ ಮಾಡಿದೆ.
ಹೇಳಿ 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 ಪಟ್ಪಟಿ ಹೇಳಿ, ಗಡಿಬಿಡಿ ಸಂಗೀತನ್ ಗಂಡ ಅದೇರಿ ನೀವು.